ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬಂದು ಒಂದು ಬಿಸ್ನೆಸ್ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಸೊ ಹಾಗಾದರೆ ಆ ಬಿಸ್ನೆಸ್ ಯಾವುದು, ಯಾವ ರೀತಿ ಮಾಡ್ಬೋದು, ಸೊ ಆ ಪ್ರೋಸೆಸ್ ಎಲ್ಲ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಾನು ಕ್ಲಿಯರಾಗಿ ತಿಳಿಸ್ತಾ ಹೋಗ್ತೀನಿ. ಸೊ Harini Enterprises ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಮ್ಮ ಕಡೆಯಿಂದ ಯಾವುದೇ ಬಿಸ್ನೆಸ್ ಐಡಿಯಾಸು ಹೊಸದು ನಾವು ಮಾಡಿದ್ದೀವಿ ಅಂದರೆ ನಿಮಗೆ ಡೈರೆಕ್ಟಾಗಿ ಸಿಗ್ತಾ ಹೋಗುತ್ತೆ. ಸೊ ಹಾಗಾದರೆ ಈಗ ನಾನು ತೋರಿಸ್ಬೇಕಾಗಿರೋ ಮಿಷಿನ್ ಬಂದುಬಿಟ್ಟು ಯಾವುದು ಅಂದ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಸೊ ಯಾವ ರೀತಿ ಪ್ರೋಸೆಸ್ ಆಗ್ತಿದೆ ಅಂದ್ಬಿಟ್ಟು ನೋಡಿ. ಸೊ ಈ ಮಿಷಿನ್ ಬಂದುಬಿಟ್ಟು ಹತ್ತಿ ಬತ್ತಿ ಮಾಡೋ ಮಿಷಿನು ಅಂತ. ಇದು ಯಾವ ರೀತಿ ಪ್ರೋಸೆಸ್ ಆಗುತ್ತೆ ಅಂದ್ಬಿಟ್ಟು ನಾನು ಕ್ಲಿಯರಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇದು ಬಂದು ಪವರ್ ಬಟನ್ನು, ಇಲ್ಲಿ ಬಂದು ಪವರ್ ಬಟನ್ನು. ಸೊ ಇದನ್ನು ಆನ್ ಮಾಡಿಕೊಂಡು ನಾವು ಸ್ಪೀಡ್ ಕಂಟ್ರೋಲ್ ಯಾವ ರೀತಿ ಬೇಕಾದರೂ ಇಟ್ಕೋಬೋದು. ಸೊ ಸ್ಲೋಯಿಂದ ಬಂದು ಫಾಸ್ಟ್ ತನಕ ಸ್ಪೀಡ್ ಕಂಟ್ರೋಲ್ ಇರುತ್ತೆ. ಸೊ ಈ ರೀತಿ ಬೆಲ್ಟ್ ಮೂವ್ ಆಗ್ತಾ ಇರುತ್ತೆ. ಫಸ್ಟೆಲ್ಲ ನಾವು ವಾಟರ್ ಸ್ಪ್ರೇ ಮಾಡಬೇಕಾಗಿತ್ತು. ಸೊ ಇವಾಗ ಬಂದುಬಿಟ್ಟು ವಾಟರ್ ಟ್ಯಾಂಕ್ ಕೊಟ್ಟಿದ್ವಿ, ಅಪ್ ಟು 5 ಲೀಟರ್ ತನಕ ಸ್ಟೋರೇಜ್ ಇದೆ. ಸೊ ನೀರು ಈ ರೀತಿ ಬಂದು ಡಿಪ್ ಆಗ್ತಾ ಇರುತ್ತೆ. ಮಿಷಿನ್ ಬಂದು ಈ ರೀತಿ ಇದೆ. ಸೊ ಪ್ರಾಸೆಸ್ ಯಾವ ರೀತಿ ಅಂತ, ಬತ್ತಿ ಬಂದು ಕಾಟನ್, ಇದು ಬಂದು ರಾ ಮೆಟೀರಿಯಲ್ಲು. ಸೊ ನೀವೇ ನೋಡ್ತಾ ಇದ್ದೀರಲ್ಲ ರಾ ಮೆಟೀರಿಯಲ್ ಯಾವ ರೀತಿ ಇರುತ್ತೆ ಅಂತ. ಸೊ ಇದನ್ನು ಯಾವ ರೀತಿ ಕಟ್ ಮಾಡಿ ಹಾಕ್ತಿದ್ದಾರೆ, ಸೊ ಎಷ್ಟು ಲೇಯರ್ ಹಾಕ್ತಿದ್ದಾರೆ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತಾರೆ. ಒಂದು ಪೀಸಲ್ಲಿ ಬಂದು 3 ಲೇಯರ್ಸ್ ತೆಗೆದಾಕ್ತಿದ್ದಾರೆ, ನೋಡ್ತಿರ್ಬೋದು ನೀವು. 3 3 ಲೇಯರ್ಸ್ ತೆಗೆದು ಹಾಕ್ತಿದ್ದಾರೆ. ಸೊ ಫೈನಲಿ ನಮ್ಗೆ ರೆಡಿ ಆಗಿರೋ ಪ್ರಾಡಕ್ಟ್ ಬಂದು ಈ ರೀತಿ ಬರುತ್ತೆ. ಸೊ ನೋಡಿ ವೀಕ್ಷಕರೇ, ನೀವು ಇದನ್ನ ನೋಡ್ಬೋದು ಕ್ಲಿಯರ್ ಆಗಿ. ಮನೆಯಲ್ಲೇ ಇದ್ದು ಲೇಡೀಸು ಆರಾಮಾಗಿ ವರ್ಕ್ ಫ್ರಮ್ ಹೋಮ್ ಅಂತ ಆಪ್ಷನ್ನು ನೀವು ಆರಾಮಾಗಿ ಮಾಡ್ಬೋದು. ಸೊ ಈಸಿಯಾಗಿ ಅರ್ನ್ ಕೂಡ ಮಾಡ್ಬೋದು. ಇದರಲ್ಲಿ ಬಂದು ಹೊರಗಡೆ ಹೋಗಿ ಮಾಡಬೇಕು ಅಥವಾ ಟೈಮ್ ಇರೋದಿಲ್ಲ, ಈ ಥರ ಎಲ್ಲ ಥಿಂಕ್ ಮಾಡೋರಿಗೆಲ್ಲನೂ ಒಳ್ಳೆಯ ಅವಕಾಶ. ಸೊ ವೀಕ್ಷಕರೇ, ಇದರಿಂದ ನಮಗೆ ಎಷ್ಟು ಅರ್ನ್ ಮಾಡ್ಬೋದು ಅಂದ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ. ಸೊ ಇದು ಬಂದುಬಿಟ್ಟು ಬತ್ತಿ ರೆಡಿಯಾಗಿರೋ ಬತ್ತಿ ಈ ರೀತಿ ಬರುತ್ತೆ. ನೀವು ಮಾಡಿರೋ ಪ್ರಾಡಕ್ಟ್ನ ಬಂದುಬಿಟ್ಟು ಕಂಪ್ನಿನೇ ರಿಟರ್ನ್ ತೊಗೊಳುತ್ತೆ. ಸೊ ಯಾವ ರೀತಿ ಅಂದರೆ, ಇದು ಬಂದುಬಿಟ್ಟು ರೆಡಿ ಆದಮೇಲೆ 10-10 ಗ್ರಾಮ್ನಂತೆ ನೀವು ಈ ಥರ ಬಂಚಸ್ ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಂಚಸ್ ಮಾಡಿ ರೆಡಿ ಮಾಡಿ ಸ್ಟಾಕ್ ಕೊಟ್ಟಿದ್ದಾರೆ ಅಂತ. ಸೊ ಆಲ್ಮೋಸ್ಟ್ ಇದು ನಿಮಗೆ ಒಂದು 5 ಟನ್ಸ್ ತನಕ ಇದೆ, 5000 kgs ತನಕ ಇದೆ. ನನಗೆ ಕಸ್ಟಮರ್ಸು ಆಲ್ರೆಡಿ ಮಾಡಿ ರಿಟರ್ನ್ ಕೊಟ್ಟಿರುವಂಥ ಸ್ಟಾಕ್ ಇದು, ನೋಡ್ತಾ ಇರ್ಬೋದು. ಸೊ ಪ್ಯಾಕಿಂಗ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ, ಸೊ 10-10 ಗ್ರಾಮ್ನಂತೆ ಕೌಂಟ್ ಮಾಡಿ ಎಷ್ಟು ಕ್ಲಿಯರಾಗಿ ಮಾಡಿ ಈ ರೀತಿ ಕಳಿಸಿದ್ದಾರೆ. ಸೊ ಇದು ಒಂದು ರೀತಿ ಪ್ಯಾಕು. ಇನ್ನೂ ಒಂದು ರೀತಿ ಪ್ಯಾಕ್ ಬರುತ್ತೆ, ಅದು ಬಂದುಬಿಟ್ಟು ಈ ರೀತಿ ಪ್ಯಾಕ್ ಮಾಡೋದು. ನಮಗೆ ಶಾಪ್ಸಲ್ಲಿ ಏನು ಆರ್ಡ್ರ್ ಕೊಡ್ತಾರಲ್ವ, ಅದನ್ನು ಬಂದು ಈ ರೀತಿ ಪ್ಯಾಕ್ ಮಾಡಿಸಿ ನಾವು ಸೆಲ್ ಮಾಡ್ತೀವಿ. ವೀಕ್ಷಕರೇ, ಇದರಲ್ಲಿ ಬಂದುಬಿಟ್ಟು ಮಿಷಿನ್ ಇಟ್ಕೊಳ್ಳೋದಕ್ಕೆ ನಿಮ್ಗೆ ಎಷ್ಟು ಜಾಗ ಬೇಕು ಅಥವಾ ಜಾಸ್ತಿ ಪವರ್ ಕನ್ಸಂಪ್ಷನ್ ಆಗುತ್ತಾ ಅಂದರೆ ಇಲ್ಲ. ಟೀ ಪೈನಷ್ಟು ಜಾಗ ಇದ್ದರೆ ಸಾಕು, ಆರಾಮಾಗಿ ನೀವು ಮನೇಲಿದ್ದು ಮಾಡ್ಬೋದು. ಸೊ ಇದಕ್ಕೇನು ಎಕ್ಸ್ಟ್ರಾ ಪವರ್ ಕನ್ಸಂಪ್ಷನ್ ಏನು ಇರೋದಿಲ್ಲ. 70 ವ್ಯಾಟ್ ಪವರ್ ತೊಗೊಳುತ್ತಿದ್ದು ನೋಡ್ತಿರ್ಬೋದು. ಜಾಸ್ತಿ ಸ್ಪೇಸ್ ಇನ್ನು ಇಲ್ಲ. ಫ್ಯಾಕ್ಟ್ರಿ ವರ್ಕಿಂಗ್ ಅವರ್ಸ್ ಬಂದುಬಿಟ್ಟು 9 to 5 ಇರುತ್ತೆ. Morning 9 AM to evening 5 PM. So ಕೆಲವು ಕಸ್ಟಮರ್ಸು 5 ಓ ಕ್ಲಾಕ್ ಆದಮೇಲೂ ಕಾಲ್ ಮಾಡ್ತಾರೆ. ಸೊ ದಯವಿಟ್ಟು ವರ್ಕಿಂಗ್ ಅವರ್ಸಲ್ಲಿ ಕಾಲ್ ಮಾಡಿ. ಏನೇ ಇನ್ಫಾರ್ಮೇಷನ್ ಬೇಕಿದ್ದರೂ ಕಂಪ್ಲೀಟ್ ಡೀಟೇಲ್ಸ್ ನಾವು ಕೊಡ್ತೀವಿ. ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೆಚ್ಚಿನ ಬಿಸ್ನೆಸ್ ಐಡಿಯಾಸ್ ನಾವೇನಾದರೂ ಹೊಸ್ದಾಗಿ ಮಾಡಿದ್ದೀವಿ ಅಂದರೆ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಲೈಕ್, ಶೇರ್ ಮಾಡಿ. Thank you so much.